ಫ್ರೆಂಡ್ಸ್, ಇದು ನಿನ್ನೆಯ ಸಂಡೇ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ನಿಮಗೆ ನೋಡಿದ್ರೇ ಗೊತ್ತಾಗಿರಬೇಕು, ನಾವೆಲ್ಲರೂ ಕೂಡ ನಮ್ಮ ಹಿರಿಯರ ಮನೆಯಲ್ಲಿ ಸೇರಿದ್ದೇವೆ. ನಾಡ್ದು ಬರುವ ಶನಿವಾರ 7 ತಾರೀಕಿಗೆ ಗಣೇಶ ಹಬ್ಬ ಇದೆ ಅಲ್ಲ, ಆ ಪ್ರಯುಕ್ತ ಎಲ್ಲರಿಗೂ ಕೂಡ ಚೌತಿಯ ತಯಾರಿಯಲ್ಲಿ ಬಹಳ ಬ್ಯುಸಿಯಾಗಿದ್ದೇವೆ. ಒಬ್ಬೊಬ್ಬರು ಒಂದೊಂದು ಕೆಲಸವನ್ನು ವಹಿಸಿಕೊಂಡು ಒಂದೊಂದು ಬಗೆ ಅಡಿಗೆಯನ್ನು ಮಾಡಿ ಸೇರಿ ಎಲ್ಲರೂ ಕೂಡ ಒಟ್ಟಿಗೆ ಊಟ ಮಾಡಿ ಒಂದು ಕ್ಲೀನಿಂಗ್ ಎಲ್ಲ ಮಾಡಿ ತುಂಬಾ ಖುಷಿಯಿಂದ ದಿನವನ್ನು ಕಳೆದದ್ದು. ನೋಡಿ, ಶೆಡ್ಡಿಗೆ ಕರಿತಾ ಇದ್ದಾರೆ ಕುಂಟೆಬಿಲ್ಲೆ ಆಡ್ಲಿಕ್ಕೆ ಇಲ್ಲಿ. ಇವತ್ತೇ ಒಂದು ಫಸ್ಟ್ ಕೆಲಸ ಅಂತ ಮಾಡುದು ಇವತ್ತೇ ಅಂತಲ್ಲ?
ಇಲ್ಲ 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 ಇಲ್ಲ, ಸುಳ್ಳು.
ಮೇರು ಪರ್ವತ ಹತ್ತುತ್ತಾ ಇದ್ದಾರೆ ಇಲ್ಲಿ. ಕಿಣಿ ಫ್ಯಾಮಿಲಿ ಎಲ್ಲ ಸೊಸೆಂದಿರು ಸೇರಿ ಕ್ಲೀನಿಂಗ್ ಮಾಡ್ತಾ ಇದ್ದಾರೆ. ಶೆಟ್ಟಿಗೆ ಬಾ, ಶೆಟ್ಟಿಗೆ ಬಾ, ಬಾ. ಇವರನ್ನ ಮಂಗಳೂರಿಂದಲೇ ಕರೆಸಿದ್ದು ನಾವು ಕ್ಲೀನಿಂಗಿಗೆ.
ಇಲ್ಲಿಂದ ಬಂದಿದ್ದಾರೆ ಕ್ಲೀನ್ ಮಾಡೋದಕ್ಕೋಸ್ಕರ.
ಪೂರ ಜನ ಅಲ್ಲೇ ಏಕೈಕ ಐಟಮ್.
ಉಕ್ಕಡೆ ಶೀತ ಲಾಜಲ್ಲ.
ಪೂರ ಅದೇ ಕಿಣಿಸ್ ಕ್ಯಾಟ್ರರ್ಸ್. ಅಲಸಂಡೆ ಉಪ್ಕರಿ ಮಾಡಿದ್ದು ಇವರೇ, ಅನಿತಕ್ಕ.
ಅಲಸಂದೆ ಉಪ್ಕರಿ ಮತ್ತೆ ಪತ್ರೊಡೆ ನಾನು ಮಾಡಿ ತಂದಿದ್ದೇನೆ.
ಪತ್ರೊಡೆ ಅಲ್ಲಿ. ಇದೇ ನಮ್ಮದು ಇವತ್ತು ಕಿಣಿಸ್ ಕ್ಯಾಟ್ರರ್ಸ್ ಊಟ ನಮಗೆ ಇವತ್ತು. ಭಯ್ಯ, ಅಳಸಂದೆ ಉಪ್ಕರಿ ಕಷ್ಟ ಇಲ್ಲ ತುಂಬ. ಒಂದಕಲ್ಲ ಅವಳ ಚಟ್ನಿ. ನಾವು ಹೌಸ್ ಕೀಪಿಂಗ್ ಏಜೆನ್ಸಿಯನ್ನು ಕರೆಸಿದ್ದು.
ಮತ್ತೆ ನಾನು ಎಲ್ಲದರಲ್ಲಿ ಸಹ
ತಿನ್ಲಿಕ್ಕ.
ವಿಶೇಷ.
ಅಮ್ಮಿ.
ಇವಳೆಂತ ಗೊತ್ತುಂಟ, ಇವಳೆಂತ ಗೊತ್ತುಂಟ, ಬರೇ ಮೊಬೈಲ್ ಹಿಡ್ಕೊಂಡು ತಿರ್ಗಾಡೋದು. ಒಂದು ಕೆಲಸ ಆಚೆ ಈಚೆಯಿಂದ ಮಾಡ್ಲಿಲ್ಲ, ಖಾಲಿ ಮೊಬೈಲ್ ಹಿಡ್ಕೊಳ್ಳೋದು, ತಿರ್ಗಾಡೋದು ಅಷ್ಟೇ.
ವಿಡಿಯೋ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಖಂಡಿತ ಇಷ್ಟವಾಗಿದ್ದಲ್ಲಿ, ಅದೇ ರೀತಿ Kinis Vasari YouTube ಚಾನಲನ್ನು ಫಸ್ಟ್ ಟೈಮ್ ನೋಡಿದ್ರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನನ್ನು ಪ್ರೆಸ್ ಮಾಡಿದರೆ ನೋಟಿಫಿಕೇಶನ್ ಬರ್ತಾ ಇರುತ್ತೆ. ಇಲ್ಲಿ ಬೆಳಿಗ್ಗೆ ನಾವು ಸಾಧಾರಣ ಒಂದು 10:45 ಅಷ್ಟೊತ್ತಿಗೆ ಶುರು ಮಾಡಿದ್ವಿ. ಅದಕ್ಕಿಂತ ಮೊದಲು ಸುರೇಂದ್ರ ಬಾವ ಬೇಗನೆ ಬಂದು, ಅವರು ಒಂದು 9:30 ಅಷ್ಟೊತ್ತಿಗೆ ಬಂದು ಎಲ್ಲ ಕೆಲಸ ಶುರು ಮಾಡಿದರು. ಹಾಗೆ ಕ್ಲೀನಿಂಗ್ ಎಲ್ಲ ಮಾಡ್ತಾ ಇದ್ದಾರೆ. ಇಡೀ ಬಲೆ ಕಸದಿಂದ ಹಿಡಿದು ಫ್ಯಾನ್ ಕ್ಲೀನಿಂಗ್, ದೇವರ ಕೋಣೆ ಕ್ಲೀನಿಂಗ್, ಚಾವಡಿ, ಅಡಿಗೆ ಕೋಣೆ ಎಲ್ಲ ಕೂಡ ಎಲ್ಲರೂ ಸೇರಿ ಒಟ್ಟಿಗೆ ಮಾಡಿದಂಥದ್ದು. ಹಾಗೆ ಇಲ್ಲಿ ಎಲ್ಲ ಕ್ಲೀನಿಂಗ್ ಮಾಡ್ತಾ ಇದ್ದಾರೆ. ನಾನು ಬರುವಾಗ 10:45 ಆಗಿತ್ತು. ಹಾಗೆ ಇಲ್ಲಿ ಕ್ಲೀನಿಂಗ್ ಬಹಳ ಭರದಿಂದ ಸಾಗ್ತಾ ಇದೆ ಅಂತ ಹೇಳ್ಬೋದು. ಇನ್ನೊಂದು ವಿಶೇಷ ಏನಂತ ಹೇಳಿದರೆ, ಈ ವರ್ಷ 50ನೇ ವರ್ಷದ ಗಣೇಶೋತ್ಸವ ನಮ್ಮ ಕಿಣಿ ಫ್ಯಾಮಿಲಿದು. ಹಾಗೆ ಅದರದ್ದು ಕೂಡ, ಅಂದರೆ ಗಣೇಶೋತ್ಸವ ಅಂತ ಹೇಳಿದರೆ ಹಾಗೆ ಪ್ರತಿ ವರ್ಷ ಕೂಡ ದೇವರ ದಯೆಯಿಂದ, ಆ ಗಣಪನ ಒಂದು ಕೃಪೆಯಿಂದ ಎಲ್ಲರೂ ಕೂಡ ಒಂದು ಒಗ್ಗೂಡಿ ಅಂತ ಹೇಳ್ಬೋದು. ಎಲ್ಲರೂ ಒಟ್ಟಿಗೆ ಸೇರಿ ಮಾಡುವಂಥದ್ದು ಕೆಲಸ, ಅದೊಂದು ಖುಷಿಯೇ ಬೇರೆ. ಹಾಗೆ ಒಂದು ಜೋಶ್ ಬರುವಂಥದ್ದು. ಗಣೇಶ ಹಬ್ಬ ಅಂದರೆ ಹಾಗೆ ತುಂಬ ಒಂದು ಖುಷಿಯಿಂದ ಆಚರಿಸುವಂಥ ಹಬ್ಬ.
ಫ್ರೆಂಡ್ಸ್, ಇಲ್ಲಿ ಇವಾಗ ಸುರೇಂದ್ರ ಬಾವ ಫ್ಯಾನ್ ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ಅದೇ ರೀತಿ ನನಗೆ ಶೋಕೇಸ್ ಕ್ಲೀನ್ ಮಾಡಲಿಕ್ಕೆ ಹೇಳಿದರು. ಶೋಕೇಸಲ್ಲಿ ಫುಲ್ ಎಲ್ಲವನ್ನು ತೆಗೆದು ಸಪ್ರೇಟ್ ಮಾಡಿ ಆಮೇಲೆ ಅದನ್ನು ಚೆಂದ ಮಾಡಿ ಗ್ಲಾಸ್ ಎಲ್ಲ ತೊಳೆದು ಜೋಡಿಸಿಡುವಂಥದ್ದು. ಹಾಗೆ ಆಮೇಲೆ ಜೋಡಿಸಿಡುವ ಕೆಲಸವನ್ನು ವಿಶ್ರುತ ಬಂದು ಮಾಡಿದ್ಲು. ಇಲ್ಲಿ ವಂದನಕ್ಕ, ಇವರು ನನ್ನ ಸೆಕೆಂಡ್ ಅಕ್ಕ, ಅವರು ಈ ಮನೆಯ ಫಸ್ಟ್ ಸೊಸೆ, ಹಾಗೆ ನಾನು ಈ ಮನೆಯ ಲಾಸ್ಟ್ ಸೊಸೆ. ಅವರು ಕಿಟಕಿಯೆಲ್ಲ ಒರೆಸ್ತಾ ಇದ್ದಾರೆ. ಫ್ರೆಂಡ್ಸ್, ಈ ಕಡೆಯಿಂದ ನಾನು ಮತ್ತು ನನ್ನ ಅತ್ತೆ ಸೇರಿ ಈ ಶೋಕೇಸಿದ್ದು ಗ್ಲಾಸ್ ಎಲ್ಲ ತೆಗೆದಿದ್ವಿ ಅಲ್ವಾ, ಹಾಗೆ ಅದನ್ನು ಅತ್ತೆ ನನಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ನೀರೆಲ್ಲ ಹಾಕಿಬಿಟ್ಟು ನಾವು ಇದನ್ನು ತೊಳೆದಿಡ್ತಾ ಇದ್ದೇವೆ. ಮತ್ತು ಇಲ್ಲಿ ದೇವರ ಕೋಣೆದ್ದು ಇದು ಮಂಟಪ ಇದೆಯಲ್ವಾ ಮರದ್ದು, ಅದನ್ನೆಲ್ಲ ಫುಲ್ ಚೆಂದ ಮಾಡಿ ಒರೆಸಿ ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ ಪ್ರಣವ್, ವಂದನಕ್ಕ, ಅದೇ ರೀತಿ ಸುರೇಂದ್ರ ಬಾವ. ಹಾಗೆ ನಾನಿಲ್ಲಿ ಫೋಟೋಗಳನ್ನೆಲ್ಲ ಶೋಕೇಸಲ್ಲಿತ್ತು ಇದೆಲ್ಲ. ಇದು ಶ್ರೇಯಸ್ ನನ್ನ ನಾದಿನಿಯ ಮಗ, ಹಾಗೆ ನನ್ನ ಮಾವ ಇವರು. ಇದು ವಿಶ್ರುತ ಸಣ್ಣದಿರಬೇಕಾದ್ರೆ ನನ್ನ ಥರ್ಡ್ ಭಾವನ ಮಗಳು, ದೊಡ್ಡ ಮಗಳು. ಹಾಗೆ ಇದನ್ನೆಲ್ಲ ಕೂಡ ಚೆಂದ ಮಾಡಿ ಎಲ್ಲವನ್ನು ಒರೆಸಿ ಕ್ಲೀನ್ ಮಾಡಿ ಇಡ್ತಾ ಇದ್ದೇನೆ. ಇದು ಕಿಣಿ ಫ್ಯಾಮಿಲಿ, ಶ್ರೀನಿವಾಸ್ ಕಿಣಿ ನನ್ನ ಮಾವ, ಹಾಗೆ ಅವರ ಅತ್ತೆ, 5 ಜನ ಹುಡುಗರು ಮಕ್ಕಳು, ಒಬ್ಬಳೇ ತಂಗಿ. ಹಾಗೆ ಇಲ್ಲಿಗ ಥರ್ಡ್ ಸೊಸೆ ನಮ್ಮದು ಅನಿತಾ ಕಿಣಿ ಅವರು ಬರ್ತಾ ಇದ್ದಾರೆ. ಇವರು ಒಂದೆಂಥದ ಐಟಮ್ ರೆಡಿ ಮಾಡ್ಕೊಂಡು ಬಂದಿದ್ದಾರೆ. ಎಲ್ಲರೂ ಸೇರಿ ಉಂಟಲ್ವಾ ಒಂದು ಕೆಲಸ ಮಾಡೋದಂದ್ರೆ ಭಯಂಕರ ಖುಷಿ. ಒಂದು ಪಾರ್ಟಿ ಥರ ಕೂಡ, ಒಂದು ಫುಡ್ ಐಟಮ್ಸ್ ಇರ್ಬೋದು, ಅದೇ ರೀತಿ ಮಕ್ಕಳಿಗೆ ಒಂದು ಆಡಲಿಕ್ಕೆ ಎಲ್ಲರೂ ಕೂಡ ಕಸಿನ್ಸ್ ಒಟ್ಟಾಗಿ ಸೇರುವಂಥದ್ದು ಇರ್ಬೋದು, ಹಾಗೆ ಇಲ್ಲಿ ಕ್ಲೀನಿಂಗ್ ಇರ್ಬೋದು, ಎಲ್ಲವೂ ಭಯಂಕರ ಫಾಸ್ಟಾಗಿ ನಡೀತಾ ಹೋಯಿತು. ಸಂಜೆ ಸುಮಾರು 7 ಗಂಟೆ ತನಕ ಎಲ್ಲರೂ ಸೇರಿ ಕೆಲಸವನ್ನು ಮುಗಿಸಿದ್ವಿ. ಹಾಗೆ ಫ್ರೆಂಡ್ಸ್, ಇದು ಕಿಚನ್ ಡಿಪಾರ್ಟ್ಮೆಂಟ್. ಕಿಚನಲ್ಲಿ ಇವಾಗ ದೀಪಕ್ಕ, ಅನಿತಕ್ಕ, ಅದೇ ರೀತಿ ವಂದನಕ್ಕ ಇಲ್ಲಿ ಕ್ಲೀನ್ ಮಾಡ್ತಾ ಇದ್ದಾರೆ. ನನಗೆ ಹೊರಗಡೆ ಶೆಡ್ಡಲ್ಲಿ, ಅಂದರೆ ಶೆಡ್ಡಲ್ಲೇ ಅಡುಗೆ ಎಲ್ಲ ಮಾಡುವಂಥದ್ದು ನಾವು. ಹಾಗೆಯೇ ಶೆಡ್ ಕ್ಲೀನ್ ಮಾಡ್ಲಿಕ್ಕೆ ಹೋಗಲಿಕ್ಕಿದೆ. ಸುರೇಂದ್ರ ಬಾವ, ಪ್ರಣವ್, ರಾಜೇಂದ್ರ ಬಾವ, ರವೀಂದ್ರ ಬಾವ, ನಾನು ಎಲ್ಲರೂ ಸೇರಿ ಅದು ಶೆಡ್ ಕ್ಲೀನ್ ಮಾಡೋಣ ಅಂತ ಅಂದ್ಕೊಳ್ತಿದ್ದೇವೆ. ಈ ಕಡೆಯಿಂದ ಇಲ್ಲೆಲ್ಲ ಕಿಟಕಿ ಎಲ್ಲ ಒರೆಸಿ ಮಕ್ಕಳಿಗೆ ಒಬ್ಬೊಬ್ಬರಿಗೆ ಒಂದೊಂದು ಕೆಲಸ ಕೊಟ್ಟದ್ದು, ಅವರಿಗೆ ಎಂತೆಲ್ಲ ಮಾಡಲಿಕ್ಕೆ ಆಗ್ತದೆ ಅದನ್ನೆಲ್ಲ ಹಂಚಿಕೊಟ್ಟದ್ದು. ಪಾಪ ಮಕ್ಕಳೆಲ್ಲರೂ ಕೂಡ ಸೇರಿ ಚಂದ ಮಾಡಿ ಕೆಲಸ ಮಾಡಿದ್ದಾರೆ. ಹಾಗೆ ಚೌತಿ ಅಡುಗೆ ಎಲ್ಲ ಮಾಡುವಂಥದ್ದು ಇದೆ ಶೆಡ್ ಇಲ್ಲೇ ನಾವು. ಹಾಗೆ ಇದೆಲ್ಲ ಕ್ಲೀನ್ ಮಾಡಲಿಕ್ಕಿದೆ. ಇವಾಗ ಒಂದು ಬ್ರೇಕ್ ತಗೊಂಡ್ವಿ. 12:30 ಅಷ್ಟೊತ್ತಿಗೆ ಎಲ್ಲರೂ ಕೂಡ ಬ್ರೇಕ್ ತಗೊಂಡು ಒಂದು ವಾಂಗಿಬಾತ್, ಅದಕ್ಕೆ ಮೊಸರು ಬಜ್ಜಿ ಇತ್ತು. ಹಾಗೆ ಇದನ್ನು ಕೂಡ ಎಲ್ಲರೂ ಒಟ್ಟಿಗೆ ಸೇರಿ ತಿಂತಾ ಇದ್ದೇವೆ. ತುಂಬಾ ಖುಷಿ ಆಯಿತು, ತುಂಬ ಚೆನ್ನಾಗಿತ್ತು ವಾಂಗಿಬಾತ್ ಮತ್ತು ಮೊಸರು ಬಜ್ಜಿ. ಹಾಗೆ ನನ್ನ ಮಗ ನೋಡಿ ಎಷ್ಟು ಎಂಜಾಯ್ ಮಾಡ್ತಾ ಇದ್ದಾನೆ. ಎಲ್ಲರೂ ಕಸಿನ್ಸ್ ಸೇರಿದರೆ ಅವನಿಗೆ ತುಂಬ ಇಷ್ಟ. ಆದರೆ ಎಕ್ಸಾಮ್ಸ್ ಇದೆ ನೆಕ್ಸ್ಟ್ ಡೇ, ಅಂದರೆ ಇವತ್ತೇ ಎಕ್ಸಾಮ್ಸ್ ಇತ್ತು, 2 FA exams ನಡೀತಾ ಇದೆ ಅವರಿಗೆ. ಹಾಗೆ ಇಲ್ಲಿ ಸುರೇಂದ್ರ ಬಾವ ತೆಂಗಿನಕಾಯಿಯ ಸಿಪ್ಪೆ ಎಲ್ಲ ಸುಲಿತಾ ಇದ್ದಾರೆ. ಇಲ್ಲಿ ಎಲ್ಲ ರೆಡಿ ಆಗ್ತಾ ಉಂಟು ಕೆಲಸ.
ನೋಡಿ, ಶೆಡ್ಡಿಗೆ ಕರಿತಾ ಇದ್ದಾರೆ ಕುಂಟೆಬಿಲ್ಲೆ ಆಡ್ಲಿಕ್ಕೆ ಇಲ್ಲಿ. ಇವತ್ತೇ ಒಂದು ಫಸ್ಟ್ ಕೆಲಸ ಅಂತ ಮಾಡುದು ಇವತ್ತೇ ಅಂತಲ್ಲ?
ಇಲ್ಲ ಇಲ್ಲ ಇಲ್ಲ.
ನೋಡಿ, ಮೇರು ಪರ್ವತ ಹತ್ತುತ್ತಾ ಇದ್ದಾರೆ ಇಲ್ಲಿ. ಎಂತ ಕೆಲಸ, ಭಯಂಕರ ಕೆಲಸ, ಬಾರಿ ಒಂದು ಬರದಿಂದ ಸಾಕ್ತಾ ಇದೆ. 50ನೇ ವರ್ಷದ ಒಂದು ಗಣೇಶ ಹಬ್ಬಕ್ಕೆ ಕಿಣಿ ಫ್ಯಾಮಿಲಿ ಎಲ್ಲ ಸೊಸೆಂದಿರು ಸೇರಿ ಕ್ಲೀನಿಂಗ್ ಮಾಡ್ತಾ ಇದ್ದಾರೆ. ವರ್ಷದನ್ನೇ ವರ್ಷದ
ಎಂತ ಅದೇ ಕೆಲಸ ಅಂತ ಎನ್ಸಿದ್ಯಾ?
ಇದು ನನ್ನ ಫಸ್ಟ್ ಭಾವನ ಮಗ, ಅದೇ ರೀತಿ ಥರ್ಡ್ ಭಾವನ ಮಗಳು. ಇವರು ಸೇರಿ ಶೋಕೇಸ್ ಎಲ್ಲ ಜೋಡಿಸಿ ಚಂದ ಮಾಡಿ ಇಟ್ಟರು. ಇದು ನನ್ನ ಮಾವ ಮತ್ತು ಅತ್ತೆದು ಫಸ್ಟ್ ಫೋಟೋ ಅಂತ ಹೇಳ್ಬೋದು. ಹಾಗೆ ಇವಾಗ ಶೆಡ್ ಕ್ಲೀನ್ ಮಾಡಲಿಕ್ಕೆ ಎಲ್ಲರೂ ರೆಡಿ ಆದ್ವಿ. ಪ್ರಣವ್, ಸುರೇಂದ್ರ ಭಾವ, ನಾನು, ಅದೇ ರೀತಿ ಇನ್ನು ರವೀಂದ್ರ ಭಾವ, ರಾಜೇಂದ್ರ ಭಾವ ಎಲ್ಲರೂ ಸೇರಿ ಶೆಡ್ಡೆಲ್ಲ ಫಸ್ಟ್ ಬಲೆ ಕಸ ಎಲ್ಲ ತೆಗೆದು ಆಮೇಲೆ ಕ್ಲೀನಾಗಿ ಗುಡಿಸಿ ಎಲ್ಲ ಫುಲ್ ನೀರು ಹಾಕಿ ಸರ್ಫ್ ಹಾಕಿಬಿಟ್ಟು ತೊಳೆದೆಲ್ಲ ಕ್ಲೀನ್ ಮಾಡಿಟ್ವಿ. ಯಾಕಂದರೆ ಅಡುಗೆ ಕೆಲಸ ಎಲ್ಲ ಇಲ್ಲೇ ಮಾಡುವಂಥದ್ದು. ಈ ಕಡೆಯಿಂದ ರಾಜೇಂದ್ರ ಬಾವ ಒಳಗಡೆ ಗಾಡಿ ಎಲ್ಲ ತರಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಇಟ್ಟಿಗೆ ಕಲ್ಲೆಲ್ಲ ಏನೋ ಮಾಡಿ ಅದು ಸಿಮೆಂಟ್ ಎಲ್ಲ ಹಾಕಿ ಫುಲ್ ಒಂದು ರೋಡ್ ಥರ ಏನೋ ರೆಡಿ ಮಾಡ್ತಾ ಇದ್ದಾರೆ. ರೋಡಲ್ಲೂ ಹೊಂಡ ಬಿದ್ದಿತ್ತು ಅಂತ ಹೇಳಿ ಅಲ್ಲಿ ಕೂಡ ಸರಿ ಮಾಡ್ಲಿಕ್ಕೆ ಕೂತಿದ್ದಾರೆ. ಇವಾಗ ನಾವೆಲ್ಲ ಕೆಲಸ ಮಾಡ್ತಾ ಇರಬೇಕಾದ್ರೆ ಮಕ್ಕಳೆಲ್ಲ ಫುಟ್ಬಾಲ್ ಆಡ್ತಾ ಇದ್ದಾರೆ. ಹಾಗೆ ಅವರಿಗೆ ನಾವು ಆಡಲಿಕ್ಕೆ ಹೇಳಿದ್ದು, ಯಾಕಂದರೆ ಬಂದು ಬಂದು ಅವಾಗ ಅವಾಗ ಕಿರಿಕಿರಿ ಮಾಡೋದಕ್ಕಿಂತ ಅವರಷ್ಟಕ್ಕೆ ಅವರೊಂದು ಆಟ ಆಡ್ತಾ ಇರಲಿ ಅಂತೇಳಿ. ಇವರು ನನ್ನ ಫಸ್ಟ್ ಭಾವ ರವೀಂದ್ರ ಕಿಣಿಯವರು, ನೀವು ಸುಮಾರು ವಿಡಿಯೋಸಲ್ಲಿ ನೋಡಿರ್ಬೋದು. ಶೆಡ್ ಕ್ಲೀನ್ ಮಾಡಲಿಕ್ಕೆ ಮೆಷಿನ್ ಎಲ್ಲ ಹಿಡ್ಕೊಂಡು ಬಂದಿದ್ದಾರೆ.
ಶೆಡ್ಡಿಗೆ ಬಾ, ಶೆಡ್ಡಿಗೆ ಬಾ, ಬಾ. ನೋಡಿ, ಬೇಕು ಬೇಕಂತಲೇ ಸರ್ಪ ಪುಡಿಯನ್ನು ಹಾಳು ಮಾಡೋದೆಲ್ಲ. Shoe jolly colour colour colour.
ಇವಳೆಂತ ಗೊತ್ತುಂಟ, ಬರೇ ಮೊಬೈಲ್ ಹಿಡ್ಕೊಂಡು ತಿರ್ಗಾಡೋದು. ಒಂದು ಕೆಲಸ ಆಚೆ ಈಚೆಯಿಂದ ಮಾಡ್ಲಿಲ್ಲ, ಖಾಲಿ ಮೊಬೈಲ್ ಹಿಡ್ಕೊಳ್ಳೋದು ತಿರ್ಗಾಡೋದು ಅಷ್ಟೇ.
ವಿಡಿಯೋ ಉಂಟು, ನಾನು ಎಂತ ಮಾಡಿದ್ದೇನೆ ಅಂತೇಳಿ. ವಿಡಿಯೋ ಅಪ್ಲೋಡ್ ಆದ ಮೇಲೆ ನೋಡಿ ಆಯ್ತಾ?
ಅದು ವಿಡಿಯೋಗೋಸ್ಕರ ಏನಾದ್ರೂ ಒಂದು ಮಾಡ್ತಾಳೆ, ವಿಡಿಯೋ ತೆಗಿತಾಳೆ, ಪುನಃ ತಿರ್ಗಾಡೋದು ಅಷ್ಟೇ.
ಇವರನ್ನು ಮಂಗಳೂರಿಂದಲೇ ಕರೆಸಿದ್ದು ನಾವು ಕ್ಲೀನಿಂಗಿಗೆ.
ಹೌದು, ಮಂಗಳೂರು ಇಲ್ಲಿಂದ ಬಂದಿದ್ದಾರೆ ಕ್ಲೀನ್ ಮಾಡೋದಕ್ಕೋಸ್ಕರ.
ಸ್ಪೆಷಲ್ ಕ್ಲೀನ್ ಮಾಡಿದ್ದಕ್ಕೆ.
ನಡುವೆ ನಮ್ಮದೊಂದು ಕರಸೇವೆ ನಡೀತಾ ಉಂಟು 50ನೇ ವರ್ಷದ ಗಣೇಶೋತ್ಸವಕ್ಕೆ. ಅನಿತಕ್ಕ ಪಾಪ 6 ಗಂಟೆಗೆ ಬಂದಿದ್ದಾರೆ ಬೆಳಿಗ್ಗೆ ಒಂದು ಕ್ಲೀನ್ ಮಾಡ್ಲಿಕ್ಕೆ.
ಸಂಜೆಯ ಬೆಳಿಗ್ಗೆ.
ಅವಳು ವಿಡಿಯೋ ಇಟ್ಟಿದ್ದಾರೆ ಇಲ್ವಾ? ಇದ್ದಿದ್ದೇನ 6:30ಗೆ ಅಲ್ವಾ? ನೀನೆಂತ 11 ಗಂಟೆಗೆ ಬಂದದ್ದು ವಿಡಿಯೋ ಮಾಡ್ಲಿಲ್ವಾ ಆಗ? 11 ಗಂಟೆಗೆ ಬಂದದ್ದು ವಿಡಿಯೋ ಮಾಡಿಲ್ಲ, ಈಗ 6 ಗಂಟೆ ಹೇಳ್ತಾ ಇದ್ದಾಳೆ. ಕೆಲಸ ಮಾಡೋದು ಬೇಡವಾ? ಅಡಿಗೆ ಮಾಡೋದು ಬೇಡವಾ?
ಹೌದೌದು.
ಇಲ್ಲಿಗ ಸಂಜೆ ತನಕ ಆಗುದಿಲ್ವಾ ನೀನು?
ಸಂಜೆ ಅಲ್ಲ, ರಾತ್ರಿ ತನಕ ಉಂಟು.
ಹಾ, ರಾತ್ರಿ ತನಕ ಇವಳಿಗೇನು ಅಲ್ಲಿ?
ನನ್ನ ಮಕ್ಕಳಿಗೆ ಎಕ್ಸಾಮ್ಸ್, ಅದರಲ್ಲಿ ಕೂಡ ನಾಳೆ ಇಬ್ಬರಿಗೆ ಸಹ FA exam.
ಜಲರಿ ಪಳ.
ಮತ್ತೆ ಆದ್ರೂ ಸಹ ನೋಡಿ ಮಕ್ಕಳನ್ನು ಅವರಷ್ಟಕ್ಕೆ ಬಿಟ್ಟಿದ್ದೇನೆ, ಜಾಲಿ.
ಡೆಡಿಕೇಶನ್ ಡೆಡಿಕೇಶನ್.
ನಾವು ಇಷ್ಟು ವರ್ಷ ಕ್ಲೀನ್ ಮಾಡ್ಲಿಕ್ಕೆ ಬರ್ಲಿಲ್ಲ ಆಯ್ತಾ? ಫಸ್ಟ್ ಇಯರ್ ಬರೋದು.
ಹೌದೌದು.
ಇವರೊಬ್ಬರು ಮಾತ್ರ ಬರೋದು.
ನಾನು ಪ್ರತಿ ವರ್ಷ
ಗುಲಾಬಿ ಅಕ್ಕ ಬರ್ತಾರೆ.
ಕೈ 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 ಹಾ.
ವಂದನಕ್ಕ ಫಸ್ಟ್ ಸೊಸೆ ಅಲ್ಲ, ಅವರು ಪ್ರತಿ ವರ್ಷ.
ನಾವು ಫಸ್ಟ್ ಟೈಮ್ ಈ ಸಲ ಬರೋದು.
ನಾ ದೀಪ ಸಹ ಬರ್ತಾಳೆ.
ಅಪರೂಪಕ್ಕೆ ಇವರು ಮ್ಯಾಂಗ್ಳೂರ್.
ಆವನಿ ಸುರೇಂದ್ರ.
ಯಾರೆಲ್ಲ ಬರ್ತಾರೆ?
ಸುರೇಂದ್ರ ಬಾವ.
ಅವರೆಲ್ಲ.
ಪೂರ್ಣಿಮಕ್ಕ ಇರ್ತಿದ್ರು ಕೆಲವೊಮ್ಮೆ, ದೀಪಕ್ಕ ಇದ್ರು.
ಮತ್ತೆ ನಾನು ಎಲ್ಲದರಲ್ಲಿ ಸಹ.
ತಿನ್ಲಿಕ್ಕ
ವಿಶೇಷ.
ಚೌತಿ ಎರ್ದು ಕ್ಲೀನಿಂಗ್ ಇಲ್ಲ.
ನಾನು ಬರುದು. ಅವರು ಕ್ಲೀನ್ ಆದ್ಮೇಲೆ ಬರುದು. ಅವರು ಕ್ಲೀನ್ ಆದ್ಮೇಲೆ ಬರುದು.
ನಾನು ಈ ಸಲ ಬರುದಿಲ್ಲ ಆಯ್ತಾ?
ಏ, ಮುಂಚೆ ನಾನು ಒಬ್ಳೇ ಬರ್ತಿದ್ದೆ. ಮುಂಚೆ ಬರುದಿಲ್ಲ ಅಂತ ನಾನು ಒಬ್ಳೇ ಬರ್ತಿದ್ದೆ ಆಯ್ತಾ?
ಅತ್ತೆ ಬೈತಾರೆ ಬರದಿದ್ರೆ, ಅತ್ತೆ ಬೈತಾರೆ ಅವಳಿಗೆ ಬರದಿದ್ರೆ.
ಹೋದ ಸಲ ನಾನು ಬರ್ಲಿಲ್ಲ.
ಅವರದೊಂದು ವಿಡಿಯೋ ಮಾಡಿ ಫುಲ್.
ಬರ್ಬೋದು, ಸಂಡೆ ಅಲ್ವಾ?
ಈ ಸಲ ಸಂಡೇ ಅಲ್ಲ, ಎಲ್ಲರೂ ಬರ್ಬೇಕು.
ದೇವರು ನಮ್ಗೆ ಯಾವಾಗ್ಲೂ ಬರುವ ಹಾಗೆ ಮಾಡ್ಲಿ ಅಂತ ಆಸೆ. ದೇವರು ನಮ್ಗೆ ಪ್ರತಿ ವರ್ಷ ಬರುವ ಹಾಗೆ, ಹೀಗೆ ಒಟ್ಟಿಗೆ ಕೆಲಸ ಮಾಡುವ ಹಾಗೆ ನಮ್ಗೆ ಬುದ್ಧಿ ಕೊಡ್ಲಿ, ಆರೋಗ್ಯ ಕೊಡ್ಲಿ ಅಂತ ಹೇಳುದು ಆಯ್ತಾ?
ರಂದಪ್ಪ ಪೂರ ಜನಾಲೆ ಏಕಕ ಐಟಮ್.
ಒಯ್ವಾ.
ನೈ ಒಂದ ಕಲೆ ಅವಳೆ ಚಟ್ನಿ, ದೀಪಕ್ಕಲ್ ದಳಿತಾಯ ಗಶಿ ಗಶಿ ಗಶಿ.
ಉಕ್ಕಡ ಶೀತ ಲಾಜಲ್ಲ ಶೀತ.
ಉಕ್ಕಡ ಶೀತ ಹಾವು ಬಿಯನಿ ಬಟಾಟೆ ಗಾಲ್ ನೂರ ಅಂದೈ ಕೆಲೆಲಿ ಗಶಿ ಅಳಸಂದೆ ಉಪ್ಕರ ಅನ್ನೆ ಕಲೆ. ಹಾ ಓಡೆನಿ ಅವಳೆ ಚಟ್ನಿ ಒಂದ ಕಲೆ. ಪೂರ ಅಜೆ ಕಿಣಿಸ್ ಕ್ಯಾಟ್ರರ್ಸ್. ಹಾ ಅಳಸಂಡೆ ಉಪ್ಕರಿ ಮಾಡಿದ್ದೀವರೇ ಅನಿತಕ್ಕ.
ಅಲಸಂದೆ ಉಪ್ಕರಿ ಮತ್ತೆ ಪತ್ರೊಡೆ ನಾನು ಮಾಡಿ ತಂದಿದ್ದೇನೆ.
ಪತ್ರೊಡೆ ಅಲ್ಲಿ ಪತ್ರೊಡೆ ಫೋಟೋ ಇಡ್ಬೇಕು ಇಲ್ಲಿ ಪತ್ರೊಡೆದೀಗ. ಅಳಸಂಡೆ ಉಪ್ಕರಿ ಅನಿತಕ್ಕನವ್ರದ್ದು.
ಒಳ್ಳೆ ಅನ್ನಿ ಪಚೆಲ್ಲ ತೊಡೆ ಚೋಡಿಗೆ.
ಸಂಗ್ರೆ ಲಾಜಲ್ಲ ಮುಡು ಸಂಕ ಕೈರ ಕಷ್ಟಲ್ಲ.
ಕಷ್ಟೆಲ್ಲ म्हणून सांगायचं माहिती तिके काशी ಪಾಪ ಸಂಗಾಯ್ತ तुम्ही.
लायल बागायला.
जल्ले.
तू काशी ना, तू काशी ना, लायल टिक्या काशी.
भैया ಅಳಸಂದೆ ಹೋಗ್ತಾರೆ ಕಷ್ಟ ಇಲ್ಲ ತುಮ್ಗೆಲ್ ಭಯ್ಯ.
ಸೂಪರ್.
ಹಾವು ಕೆಲ ಲಜ್ಜೆ ಗಶಿ.
High class.
High class. ಆ ದೀಪಕಲ್ ದಾಳಿ.
Awesome, awesome.
ಮಾಗಿರಿ ಒಂದಕಲ್ ಅವಳ ಚಟ್ನಿ. ತಗಲ್ ಬೈಲೆಂತೆಲ್ಲ ತಶಿ ಒಳ್ಳೆ.
ಸುರೇಶ್ ಭಯ್ಯ ಕಸಲ ಆಯ್ತಲ್ಲ ಮುನ್ನಮ್ಗೆ.
ಆ ಭಯ್ಯ ಕಂಚಿಲ ಆಯ್ತಲ್ಲ. ಆ ಮಗೆಲೆ.
ಓಡಿ ಬಾರಿ ಟಾಪ್.
ಆ ಓಡಿ.
ಓಡಿ ಬಾರಿ ಟಾಪ್.
ಓಡಿ ಬಬುಟ್ ಮಮ್ಮಲೆ. ಆ ಮಚ್ಚಿ ಫೋಟೋ ಕಲ್ತ ಧನುಷ ಯಾಕೆ ತೋಟದಕ್ಕೆ ಪ್ರತೀಕ್. ಆ ಮಂಡೆ ಮೇಲೆ ಅಂಡೆ ಹಿಡ್ಕೊಂಡು ಟೆರೆ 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 ಟೆ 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 ಟೆರೆ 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 ಟೆ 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 ಟೆರೆ ಟೆರೆ. ಮಧ್ಯಾಹ್ನದೆಲ್ಲ ಊಟ ಎಲ್ಲ ಆದಮೇಲೆ ಒಂದು 4:30 ಅಷ್ಟೊತ್ತಿಗೆ ಕೂತ್ಕೊಂಡು ಟೀ ಎಲ್ಲ ಕುಡಿದ್ವಿ. ಹಾಗೆ ಮಕ್ಕಳು ಬಾವ ಎಲ್ಲ ಇಲ್ಲಿ ಆಟ ಆಡ್ತಾ ಇದ್ದಾರೆ ಫುಟ್ಬಾಲ್. ಹಾಗೆ ರಾಜೇಂದ್ರ ಬಾವ, ಸುರೇಂದ್ರ ಬಾವ ಇಲ್ಲೆಲ್ಲ ಪಾಚಿ ಎಲ್ಲ ಇತ್ತು, ಆ ಮೆಷಿನ್ ಗನ್ನಲ್ಲಿ ಒಳ್ಳೆ ಹೋಗ್ತಾ ಇತ್ತು, ಅದನ್ನು ಕ್ಲೀನ್ ಮಾಡ್ತಿದ್ರು. ಅಳ್ತಾ ಇದ್ದೀನಿ ಅಂತ ಅನ್ಕೊಂಡ ಇಲ್ಲ, ಈರುಳ್ಳಿ ಕಟ್ ಮಾಡ್ತಾ ಇದ್ದೇನೆ, ಸಖತ್ ಕಣ್ಣಲ್ಲಿ ನೀರು ಬರ್ತಾ ಇದೆ. ಎಲ್ಲ ಕೆಲಸ ಆಯ್ತು, ಚಾಟ್ಸ್ ಮಾಡುವ ಅಂತೇಳಿ ಚಕ್ಕುಲಿ ಮತ್ತೆ ತಿಂಗಳೊಡಿದೊಂದು ಪಚಡಿ ಮಾಡ್ತಾ ಇದ್ದೆ.